ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಕೆಂಗಲ್ ಹನುಮಂತಪ್ಪನವ್ರು ಕಟ್ಟಿದಂಥ ವಿಧಾನಸೌಧದ ಒಳಗಡೆ ಗದ್ದಲವೋ ಗದ್ದಲ, ಇವರಿಂದ ಅವ್ರಿಗೆ ಅವರಿಂದ ಇವರಿಗೆ ಕೆಸರೇರ್ ಚಾಟ ಆಡ್ಕೊಂಡು ಸಮಯವನ್ನು ವ್ಯರ್ಥ ಮಾಡ್ಕೊಂಡು ನಮ್ಮ ದೇಶದ ಐದು ಸಾವಿರ ವರ್ಷಗಳ ಇತಿಹಾಸವನ್ನು ಹರಾಜಾಗ್ತಾ ಇರ್ತಕ್ಕಂಥ ಕೆಲವು ಮಾನಗೆಟ್ಟ ರಾಜಕಾರಣಿಗಳಿಗೆ, ಕೆಲವು ಬಂಡ ರಾಜಕಾರಣಿಗಳಿಗೆ, ಕೆಲವು ಅವಿವೇಕಿ ರಾಜಕಾರಣಿಗಳಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ಏನು ಈಗ ಹನಿ ಟ್ರ್ಯಾಪ್ ಅಂತ ಯಾರು ವಿರೋಧಿಗಳಿದ್ದಾರೆ, ಯಾರು ಎದುರಾಳಿಗಳಿದ್ದಾರೆ, ಯಾರು ನಮ್ಮ ಬ ವಿರುದ್ಧವಾಗಿ ಟೀಕೆ ಟಿಪ್ಪಣಿ ಮಾಡ್ತಾರೆ ಅಂಥವ್ರಿಗೆ ನಯ ವಿನಯವಾದಂಥ ಸುಂದರವಾದಂಥ ಯುವತಿಯರನ್ನ ಬಿಟ್ಟು ಮಂಚದ ಮೇಲೆ ಮಲಗಿಸಿ ಮುಷ್ಟಾನ್ನ ಭೋಜನ ತಿನ್ನಿಸಿ ಪಲ್ಲಂಗದ ಆಟ ಆಡುವಂಥ ಸಂದರ್ಭದಲ್ಲಿ ವಿಡಿಯೋಗಳನ್ನ ಮಾಡಿ ಆ ವಿಡಿಯೋಗಳನ್ನ ಸಂಗ್ರಹಣೆ ಮಾಡಿ ಇಟ್ಕೊಂಡು ಅವ್ರಿಗೆ ಸಮಯ ಬಂದಂಥ ಸಂದರ್ಭದಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾರಲ್ಲ, ಇವ್ರನ್ನ ಏನಂತ ಕರಿಬೇಕು? ಇವ್ರನ್ನ ಏನಂತ ಕರಿಬೇಕು? ಇವ್ರದ್ದು ಒಂದ್ ಕಡೆ ಇರಲಿ, ಆ ಸುಂದರವಾದಂಥ ಯುವತಿಯರು ಬಂದಂಥ ಸಂದರ್ಭದಲ್ಲಿ ಇವರು ಯಾಕೆ ಮಂಚದ ಮೇಲೆ ಮಲಗಬೇಕು? ಯಾಕೆ ಆ ಹೆಣ್ಮಕ್ಳನ್ನ ದುರುಪಯೋಗ ಪಡಿಸ್ಕೋಬೇಕು? ಇವರು ನಿಜವಾಗ್ಲೂ ಪ್ರಾಮಾಣಿಕರೇ ಆಗಿದ್ರೆ, ಇವ್ರು ನಿಜವಾಗ್ಲೂ ಸಂವಿಧಾನದ ಮೇಲೆ ಬದ್ಧತೆ ಇದ್ದಿದ್ರೆ, ಈ ನಾಡಿನ ಮತದಾರ ಬಂಧ ಬಂಧುಗಳ ಮೇಲೆ ಗೌರವ ಇದ್ದಿದ್ರೆ ಯಾಕೆ ಆ ನೀಚ್ ಕೆಲಸ ಮಾಡ್ತಾ ಇದ್ರು? ಇವರು ನೀಚ್ ಕೆಲಸ ಮಾಡಕ್ಕೆ, ಇವರು ನೀಚ್ ಕೆಲಸ ಮಾಡಕ್ ಬಿಡಕ್ಕೆ ಇದು ವಿಧಾನಸೌಧ ಏನಂತ ತಿಳ್ಕೊಬಿಟ್ಟವ್ರೆ? ವಿಧಾನಸೌಧನ ಏನಂತ ತಿಳ್ಕೊಂಡಿದ್ರಿ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ? ಏ ಅವಿವೇಕಿ ರಾಜಕಾರಣಿಗಳೇ, ನಾನು ಮಾತಾಡ್ತಿರ್ತಕ್ಕಂಥದ್ದು ಕೆಲವು ಸಂವಿಧಾನ ವಿರೋಧಿ ರಾಜಕಾರಣಿಗಳಿಗೆ, ಜಾತಿ ವಿರೋಧಿ ರಾಜಕಾರಣಿಗಳಿಗೆ, ಪಕ್ಷ ವಿರೋಧಿ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಮಾತ್ರ ಅನ್ವಯಿಸುತ್ತೆ. ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳಲ್ಲಿ ಯಾರು ಈ ಹನಿ ಟ್ರ್ಯಾಪಲ್ಲಿ ಭಾಗವಹಿಸಿಲ್ಲ, ಯಾರಿಗೆ ವಿಷಯ ಗೊತ್ತಿಲ್ಲ, ಇದರಲ್ಲಿ ಯಾರು ಪಾಲುದಾರರಿಲ್ಲ, ಅವರು ದಯಮಾಡಿ ನಿಮಗೆ ಸಂವಿಧಾನದ ಮೇಲೆ ಬದ್ಧತೆ ಇದ್ರೆ, ನಿಮ್ಮ ಕ್ಷೇತ್ರದ ಮತದಾರ ಬಂಧುಗಳ ಮೇಲೆ ನಿಮಗೆ ಗೌರವ ಇದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಮೇಲೆ ತತ್ವ ಸಿದ್ಧಾಂತಗಳು, ಬಸವಣ್ಣವ್ರ ತತ್ವ ಸಿದ್ಧಾಂತಗಳ ಆದರ್ಶದಲ್ಲಿ ಇಟ್ಕೊಂಡು ರಾಜಕಾರಣಕ್ಕೆ ಬಂದಿರದೇ ಆದ್ರೆ ಈ ಕೂಡಲೇ ಆ ಪವಿತ್ರವಾದಂಥ ವಿಧಾನಸೌಧ ಮುಂದ್ಗಡೆ ಇವೆಲ್ಲ ಸರ್ವತೋಮುಖವಾಗಿ ಯಾರೆಲ್ಲ ಈ ಹನಿ ಟ್ರಾಪಲ್ಲಿ ಭಾಗಿಯಾಗಿಲ್ಲ ಆ ಎಲ್ಲ ಎಂ ಎಲ್ ಎಗಳು ಈ ನೀಚ, ಈ ಲಪಂಗ, ಈ ಲೋಪರ್ಗಳು, ಈ ಯಾರೋ ಕಚ್ಚಿಡ್ಕರು ಯಾರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಯಾರು ಸುಖ ಅನುಭವಿಸಿದ್ರು, ಇವರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ನಮ್ಮ ದೇಶದ ಮಾನ ಮರ್ಯಾದೆನ ಉಳಿಸ್ಬೇಕು. ಈ ಭಾಗಿ ಈ ವಿಷಯದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಯಾರೇ ಆಗ್ಲಿ ನಮ್ಮ ಪವಿತ್ರವಾದಂಥ ಕನ್ನಡ ನಾಡಲ್ಲಿ ಇರಕ್ಕೆ ಯೋಗ್ಯರಲ್ಲ. ಅವ್ರನ್ನ ಇರೋ ಪ್ರಾಮಾಣಿಕ ರಾಜಕಾರಣಿಗಳು ಇವ್ರು ಗಡಿಪಾರು ಆಗೋ ತನಕ, ನಮ್ಮ ಪವಿತ್ರವಾದಂಥ ಕನ್ನಡ ನಾಡಿಂದ ಗಡಿಪಾರು ಆಗೋ ತನಕ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಪ್ರಾಮಾಣಿಕ ಜನನಾಯಕರಿಗೆ, ಪ್ರಾಮಾಣಿಕ ಅಧಿಕಾರಿಗಳಿಗೆ ನಾವು ಜೈಕಾರ ಕೂಗುವುದ್ರ ಮೂಲಕ ಬೆಂಬಲ ವ್ಯಕ್ತಪಡಿಸ್ತೇವೆ. ಈ ಕೂಡಲೇ ಯಾರು ಹನಿ ಟ್ರಾಪ್ ಅಲ್ಲಿ ಭಾಗಿಯಾಗಿದ್ದಾರೆ, ಯಾರೆಲ್ಲ ಬಲುಪಶು ಆಗಿದ್ದಾರೆ, ಯಾವ ಹೀರೋಗಳು, ಯಾವ್ಯಾವ ಹೆಣ್ಮಕ್ಳು ಆ ಪವಿತ್ರವಾದಂತ ಹೆಣ್ಮಕ್ಳು ಬಾಳಲ್ಲಿ ಚೆಲ್ಲಾಟ ಆಡಿದ್ದಾರೆ, ಈ ಅವಿವೇಕಿಗಳು, ಈ ದೇಶದ್ರೋಹಿಗಳು, ಈ ಲುಚ್ಚಗಳು, ಈ ಲಪಂಗಗಳು, ಇವ್ರ ಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ನಿಜವಾಗ್ಲೂ ಅಂಬೇಡ್ಕರ್ ಅವ್ರ ತತ್ವ ಸಿದ್ಧಾಂತಗಳಲ್ಲಿ ನೀವು ರಾಜಕಾರಣ ಮಾಡದೇ ಆದ್ರೆ, ಅಹಿಂದ ಹೆಸರಲ್ಲಿ ನೀವು ನಿಜವಾಗ್ಲೂ ಪ್ರಾಮಾಣಿಕ ರಾಜಕಾರಣ ಮಾಡದೇ ಆದ್ರೆ, ಈ ನಾಡಿನ ಒಳಿತಿಗಾಗಿ ನೀವು ರಾಜಕಾರಣ ಪ್ರವೇಶ ಪ್ರವೇಶ ಮಾಡಿರೋದೇ ಆದ್ರೆ, ಈ ಕೂಡಲೇ ಇದರಲ್ಲಿ ನೇರ ದಿಟ್ಟ ನಿರಂತರವಾಗಿ ಸಿ ಬಿ ಐಗೆ ವಹಿಸ್ಬೇಕು. ಇಂಥ ಲಪಂಗಗಳನ್ನ, ಇಂಥ ಲುಚ್ಚಗಳನ್ನ, ಇಂಥ ಹನಿ ಟ್ರ್ಯಾಪ್ ಮಾಡಿರ್ತಕ್ಕಂಥ ಅವಿವೇಕಿಗಳನ್ನ ನಮ್ಮ ಪವಿತ್ರವಾದಂಥ ಕನ್ನಡ ನಾಡಲ್ಲಿ ಇರಕ್ಕೆ ಅವ್ರು ಯೋಗ್ಯರಲ್ಲ, ಅವ್ರನ್ನ ಗಡಿಪಾರು ಮಾಡಿಸ್ಬೇಕು. ನೀವು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ರೆ, ಯಾರು ಹಿರಿಯ ರಾಜಕಾರಣಿಗಳ ಹೆಸರು ಹೇಳ್ತೀರಿ, ನೀವೆಲ್ಲ ಪ್ರಾಮಾಣಿಕವಾಗಿದ್ರೆ, ನೀವು ದುರುಪಯೋಗ ಪಡಿಸ್ಕೊಳ್ದೇ ಇದ್ರೆ, ಸಂವಿಧಾನಬದ್ಧವಾಗಿ ರಾಜಕಾರಣ ನಡೆಸೋದೇ ಆಗಿದ್ರೆ, ಈ ಕೂಡಲೇ ದೂರ ದಾಖಲಿಸಿ, ಪ್ರತ್ಯೇಕವಾಗಿ ದೂರ ದಾಖಲಿಸಿ. ನೀವು ದೂರ ದಾಖಲಿಸ್ಲಿಲ್ಲ ಅಂದ್ರೆ ನಿಮಗಿಂತ ಮಾನ್ಗೆಟ್ ರಾಜಕಾರಣಿಗಳು, ನಿಮಗಿಂತ ಲುಚ್ಚ ರಾಜಕಾರಣಿಗಳು ವಿಧಾನಸೌಧದವ್ರ ಒಳಗಡೆ ಇರಕ್ಕೆ ಯೋಗ್ಯರಲ್ಲ, ಯೋಗ್ಯರಲ್ಲ, ಯೋಗ್ಯರಲ್ಲ. ಈ ವಿಷಯದಲ್ಲಿ ಮಾನ್ಯ ನಿವೃತ್ತಿ ನ್ಯಾಯಾಧೀಶರುಗಳು, ನಿವೃತ್ತಿ ನ್ಯಾಯವಾದಿಗಳು, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ರೈತ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು ಎಲ್ಲ ಪ್ರಾಮಾಣಿಕವಾಗಿ ಇದ್ರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ನಮ್ಮ ದೇಶದ ಮಾನ ಮರ್ಯಾದೆ ಹಿಂಗ ಆಗೋಯ್ತಲ್ಲ, ನಮ್ಮ ದೇಶದ ಮಾನ ಮರ್ಯಾದೆ ದೇಶ ವಿದೇಶದಲ್ಲಿ ಹರಾಜಾಗ್ತಾ ಇದೆಯಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿದಂತ ಕನಸು ನುಚ್ಚು ನೂರಾಗೋಯ್ತು. ಅಂಬೇಡ್ಕರ್ ಅವರು ತತ್ವ ಸಿದ್ಧಾಂತಗಳು, ಸಂವಿಧಾನ ನುಚ್ಚು ನೂರಾಗೋಯ್ತು. ಬಸವಣ್ಣವ್ರ ತತ್ವ ಸಿದ್ಧಾಂತಗಳು ನುಚ್ಚು ನೂರಾಗೋಯ್ತು. ಅಯ್ಯೋ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ಅಯ್ಯೋ ದೇಶದ್ರೋಹಿಗಳೇ, ಜಾತಿವಾದಿಗಳೇ, ಮತದಾರ ಬಂಧುಗಳೇ, ನೋಡಿ ನಮ್ಮ ನಮ್ಮ ಜಾತಿ, ನಮ್ಮ ಪಕ್ಷ, ನಮ್ಮವರು, ನಮ್ಮ ನಾಯಕರು ಅಂತ ಇವತ್ತು ನೀವು ಕೈ ಮುಗಿದು ಕಾಲಿಡ್ದು ಅವ್ರು ಕೊಡ ಅಂತ ಎಂಜಲ್ ಕಾಸು ಕೈಯೊಡ್ಡಿ ಹುಚ್ಚು ಅಭಿಮಾನ ತೋರಿಸ್ತಿರೋದಕ್ಕೆ ನಿಮ್ಮ ನಿಮ್ಮ ನಮ್ಮ ನಿಮಗೆಲ್ಲರಿಗೂ ಯಾವ ರೀತಿ ಗೌರವವನ್ನ ಸಮರ್ಪಿಸಿದರೆ, ಆ ವಿಧಾನಸೌಧದಲ್ಲಿ ಎಂತ ನೀಚ ಕೆಲಸ ಮಾಡಿದರೆ, ಹೆಣ್ಮಕ್ಳು ಬಾಳಲ್ಲಿ ಎಷ್ಟೆಲ್ಲ ಚೆಲ್ಲಾಟ ಆಡಿದ್ದಾರೆ, ಎಷ್ಟು ಮಕ್ ಎಷ್ಟು ಹೆಣ್ಣು ಮಕ್ಕಳ ಮಾನ ಮರ್ಯಾದೆ, ಎಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿದ್ದಾರೆ ಅಂತ ಈ ಮತದಾರ ಬಂಧುಗಳೇ, ಇನ್ನು ಮುಂದೆ ಆದರೂ ನಿಜವಾಗ್ಲೂ ನೀವು ಪ್ರಾಮಾಣಿಕರಾಗಿದ್ರೆ ಈ ಜಾತಿ ವ್ಯವಸ್ಥೆಯಿಂದ ಈಚೆ ಬನ್ನಿ, ಪಕ್ಷದ ವ್ಯಾಮೋಹದಿಂದ ಈಚೆ ಬನ್ನಿ, ಹುಚ್ಚು ಅಭಿಮಾನದಿಂದ ಈಚೆ ಬನ್ನಿ, ಆಸೆ ಆಕಾಂಕ್ಷೆಗಳ ಬದಿಗೊತ್ತಿ ನೇರ ದಿಟ್ಟರ ನಿರಂತರವಾಗಿ ಕೈ ಎತ್ತಿ ಕಲ್ಪವೃಕ್ಷವಾಗುತ್ತೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.